ಈ ಸಿನಿಮಾ ಟ್ರೇಲರ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಅಂದರೆ ಹೀರೋ ದುಡ್ಡಿನ ಹಿಂದೆ ಹೋಗುವಂಥದ್ದು. ನೀವು ದುಡ್ಡಿಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀರಾ ನಿಮ್ಮ ರಿಯಲ್ ಲೈಫಲ್ಲಿ?
ದುಡ್ಡಿಗೆಲ್ಲರೂ ಪ್ರಾಮುಖ್ಯತೆ ಕೊಡಲೇಬೇಕು. ದುಡ್ಡಿಲ್ಲದೆ ಏನು ನಡೆಯುತ್ತೆ? ಈಗ ಇಲ್ಲಿಂದ ನಾನು ಮನೆಗೆ ಹೋಗ್ಬೇಕು, ಕ್ಯಾಬ್ ಬುಕ್ ಮಾಡ್ಕೋತೀನಿ ಅಂದ್ರೂ ಕಾಸು ಬೇಕೇ ಬೇಕಲ್ವ? ದುಡ್ಡಿಲ್ಲದೆ ಏನೂ ನಡೆಯಲ್ಲ ಅದು, ಆಯಿತಾ? ಸೊ ನಮ್ಗೆ ದುಡ್ಡೇನು ಮುಖ್ಯನೇ ಪ್ರಾಮುಖ್ಯತೆ ಕೊಡಲ್ಲ ಅನ್ನೋದೆಲ್ಲ ಸುಳ್ಳು. ದುಡ್ಡಿಗೆ ಎಷ್ಟು ಪ್ರಾಮುಖ್ಯತೆ ಕೊಡಬೇಕು ಅಷ್ಟು ಕೊಡಲೇಬೇಕು. ಹಾಗಂತ ದುಡ್ಡೇ ಎಲ್ಲವೂ ಅಲ್ಲ, ಅಂದರೆ ಅದರಿಂದನೇ ಎಲ್ಲ we can't, I mean, ಒಬ್ಬ ಮನುಷ್ಯ ಅವ್ನು ಭಾಳ ರಿಚ್ ಅನ್ನೋ ಕಾರಣಕ್ಕೆ ಅವನಿಗೆ ನಾವು ಬೆಲೆ ಕೊಡಲ್ಲಲ್ಲ. ಆತನ ಗುಣ ಕೂಡ ಭಾಳ ಮ್ಯಾಟ್ರ್ ಆಗುತ್ತೆ. ಒಬ್ಬ ಮನುಷ್ಯನಿಗೆ ಯಾಕೆ ಬೆಲೆ ಕೊಡ್ತೀವಿ ಅಂದರೆ, ಅವ್ನು ಬರೀ ಅವ್ನು ಶ್ರೀಮಂತಿಗೆ ನೋಡಿ ಯಾರೂ ಬೆಲೆ ಕೊಡಲ್ಲಲ್ಲ. ಸೊ ಎಲ್ಲವೂ ಮುಖ್ಯ. ಸೊ ಕಾಸು ಮುಖ್ಯ.
ಕೆಲವರು ಹೇಳ್ತಿರ್ತಾರೆ ಸೋಷಿಯಲ್ ಮೀಡಿಯಾದೆಲ್ಲ ಈಗ ಸ್ಟೋರೀಸ್ನ ಹಾಕುವಾಗ ಹೇಳ್ತಾರೆ, ಅಂದರೆ ಏನು ಕೆಲಸನೇ ಮಾಡಬಾರ್ದು, ಹಾಗೆ ದುಡ್ಡು ಬರ್ತಾ ಇರಬೇಕು ಅಂತ. ಆ ಥರ ಎಲ್ಲ ಕನ್ಸು ಕಂಡಿದ್ದೀರಾ ರಿಯಲ್ ಲೈಫಲ್ಲಿ?
<laughs> ಅದು <laughs> ಈ ಎಲ್ರಿಗೂ ಇದಿರ್ತದೆ, ಹೇಳ್ತೀನಿ. ಯಾರೋ ನನ್ನ ಫ್ರೆಂಡ್ ಒಬ್ಬ ಹೇಳ್ತಿದ್ದ, ಇಲ್ಲ ನನಗೊಂದು ಆಸೆ ಅಂತ ಅಂದ. ಏನು ಅಂತ ಅಂದ. ಏನು ಹಿಂಗೆ ಈ ಸದಾಶಿವನಗರ ಅಥವಾ ಈ ಡಾಲರ್ಸ್ ಕಾಲೋನಿ ಈ ಥರದ್ದೆಲ್ಲ ಹಿಂಗೆ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಆ ಕಡೆಯಿಂದ ಒಬ್ಬ ಬರಬೇಕಂತೆ. ಆ ಕಡೆಯಿಂದ ಒಬ್ಬ ಬಂದು, ಓ ನೀನು ಇಂಥವ್ರ ಮಗನಲ್ವಾ, ನಾನು ಅವ್ರಿಗೆ ಎಷ್ಟೋ ದುಡ್ಡು ಕೊಡಬೇಕಾಗಿತ್ತಪ್ಪ, ಕೊಡೋಕ್ಕಾಗಲಿಲ್ಲ, ನಿಮ್ಮಪ್ಪನಿಗೆ ತಗೋ ಈ ಮನೇನ ಅವ್ನು ಕೆಲಸ ಮಾಡು, ನೀನು ಇಟ್ಕೊಂಬಿಡು ಅಂತ ಕೊಟ್ಬಿಟ್ಟು ಹೋಗ್ಬಿಡ್ಬೇಕು ಅಂತ. ಹಂಗೆ ಆ ಥರ ಕನಸುಗಳಿಗೇನು ಕಾಣ್ಬೋದು, ತಿರುಕನ ಕನಸು ಏನು ಸುಮ್ಮನೆ ಬೇಡ, ಕಷ್ಟಪಡ್ತೀವಲ್ಲ ಅದಕ್ಕೆ ಬಂದರೆ ಸಾಕಾಗಿದೆ.
ಅಲ್ಲ, ನಿಮ್ಗೆ ಆ ಥರ ಕನ್ಸಿತ್ತ ಅಂತ ಈ ಥರ? ಕರೆಕ್ಟ್.
ನಾವೇನು ಕೆಲಸ ಮಾಡ್ತೀವಲ್ಲ ಅದಕ್ಕೆ ದುಡ್ಡು ಬಂದರೆ ಸಾಕಾಗಿದೆ, ಅಷ್ಟಕ್ಕೆ ನೆಮ್ಮದಿ ಸಾಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.